ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟಾಗುವ ರೀತಿಯಲ್ಲಿ ನಡೆದುಕೊಳ್ಳುತ್ತಿದೆ. ಇದಕ್ಕೆ ತಾಜಾ ಉದಾಹರಣೆ ಎಂದರೆ ಧರ್ಮಸ್ಥಳ ಕ್ಷೇತ್ರದ ಮೇಲೆ ಯಾವನೋ ಅನಾಮಿಕನ ಮಾತು ಕೇಳಿ ಮಾಡುತ್ತಿರುವ ಕೆಲಸ ಎಂದು ಶಾಸಕ ಚಂದ್ರು ಲಮಾಣಿ ಹೇಳಿದರು. ಹೌದು, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ನಡೆಯುತ್ತಿರುವ ಅಪಪ್ರಚಾರ ಮತ್ತು ಷಡ್ಯಂತ್ರದ ವಿರುದ್ಧ ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಶ್ರೀ ಜಗದ್ಗುರು ಫಕೀರೇಶ್ವರ ಮಠದಿಂದ ಮೆರವಣಿಗೆಯ ಮೂಲಕ ಪಟ್ಟಣದ ನೆಹರು ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಸಮಸ್ತ ಮಂಜುನಾಥ ಸ್ವಾಮಿಯ ಭಕ್ತರು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಅದರಲ್ಲೂ ವಿಶೇಷವಾಗಿ ಮುಸ್ಲಿಂ ಮಹಿಳೆಯರು ಕೇಸರಿ ವಸ್ತ್ರ ಧರಿಸಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದು ಎಲ್ಲರ ಗಮನ ಸೆಳೆಯಿತು. ನಂತರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ಪೂಜ್ಯ ಕಾವಂದರಾದ ವೀರೇಂದ್ರ ಹೆಗ್ಡೆ ಅವರ ವಿರುದ್ಧ ಷಡ್ಯಂತ್ರ ನಡೆಸುತ್ತಿರುವ ಧರ್ಮದ್ರೋಹಿಗಳನ್ನ ಕೂಡಲೇ ಬಂಧಿಸಬೇಕೆಂದು ಒತ್ತಾಯಿಸಿ ತಹಶೀಲ್ದಾರ್ ಅವರ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಶಿರಹಟ್ಟಿ ಮಂಡಲದ ಅಧ್ಯಕ್ಷರು, ಎಲ್ಲಾ ಮೋರ್ಚಾಗಳ ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು, ಮಹಿಳೆಯರು ಉಪಸ್ಥಿತರಿದ್ದರು. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ನಾವು ಮಹಾಸ್ವಾಮಿಗಳ ಪಾದಗಳಿಗೆ ಪಡ್ಮಟ್ಟು ಈ ಒಂದು ವೇದಿಕೆಗೆ ಅವರಿಗೆ ಸ್ವಾಗತವನ್ನು ಕೋರ್ತಾ
ಸ್ವಲ್ಪ ತೊಳಗ್ ಮಾಡ್ರಿ ಅದನ್ನ. ನಾಗರಾಜ್, ಏ ಬಸವ, ತೊಳಗ್ ಮಾಡ ಅದನ್ನ. ಸ್ವಲ್ಪ ಶಾಸಕರು ಕಾಣಂಗಿಲ್ಲ, ತೊಳಗ್ ಮಾಡೋದನ್ನ.
ಈ ಒಂದು ವಿಷಯವನ್ನು ಉದ್ದೇಶಿಸಿ ನಮ್ಮ ಜಗದ್ಗುರುಗಳಾದ ಫಕೀರ ಸಿದ್ದರಾಮ ಮಹಾಸ್ವಾಮಿಗಳು ಆಶೀರ್ವಚನವನ್ನ
ಹಾ.
ಜಗದ್ಗುರು ಫಕೀರ್ ಶ್ರೀ ಧರ್ಮಸ್ಥಳ ಕ್ಷೇತ್ರಕ್ಕೆ ಅಪಮಾನ ಆಗುವಂತಹ ರೀತಿಯಲ್ಲಿ ನಡೆದಿರುವಂತಹ ಕಾರ್ಯಕ್ರಮಗಳಿಗೆ ವಿರೋಧವಾಗಿ ಹೆಗಡೆಯವರಿಗೆ ಪ್ರೋತ್ಸಾಹ ಕೊಡಬೇಕು ಅನ್ನುವಂತಹ ದೃಷ್ಟಿಯಿಂದ ಧರ್ಮಸ್ಥಳದ ಭಕ್ತರೆಲ್ಲರೂ ಕೂಡಿಕೊಂಡು
ಒಳಗೆ ಬಂದ್ಬಿಡ್ತೀರಲ್ಲ, ಒಬ್ಬೊಬ್ಬರು ಸಿಬ್ಬಂದಿ ಒಳಗೆ ನಮ್ಮವರೇ ನಿಂದ್ರಿ, ಒಬ್ಬೊಬ್ರು ಒಂದು ಐವತ್ತು ಜನಕ್ಕೆ ಒಬ್ಬೊಬ್ರು ಹೊರಗಡೆ ಬರ್ರಿ. ನಿಮ್ ಒಬ್ಬರು ನಿಮ್ ಜಾಗ ಇದು. ಮುಂದೆ ಮುಂದೆ ನಿಮ್ ಜಾತ್ರೆ ಎಲ್ಲೂ ಹೋಗಂಗಿಲ್ಲ, ಆರು ತಿಂಗಳ ತನ ಮನೆಗೆ ಹೋದ್ರೆ ಯಾರು ಹೋಗಂಗಿಲ್ಲ,
ಸನಾತನ ಹಿಂದೂ ಧರ್ಮಕ್ಕೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ.
ನಾವು ಎಲ್ಲೂ ಹೋಗಂಗಿಲ್ಲ. ಬರ್ರಿ,
ಹಿಂದೂ ಧರ್ಮಕ್ಕೆ ಧರ್ಮಸ್ಥಳದ ನೆಲೆಬೇಡ, ಧರ್ಮದ ರಕ್ಷಣೆಗೆ ಕಾವಲಾದಂತ ನಮಗೆ ಮಳೆ ದೇವ ಮಳೆರಾಯನ ಕೃಪೆಯಿಂದಾಗಿ ಧರ್ಮ ಮತ್ತಷ್ಟು ಬಲಗೊಳ್ಳಲಿದೆ ಎಂಬ ಸಂದೇಶ. ಜಾಥಾ ಎಲ್ಲಿ ಸ್ಟಾಪ್ ಆಗಂಗಿಲ್ಲ, ತಹಸೀಲ್ದಾರ್ ಆಫೀಸರ್ಗೂ ಹೋಗ್ತಾ ಇರ್ಬೇಕು. ದಯವಿಟ್ಟು ತಾಯಂದ್ರ ಮುಂದೆ ಹೋಗ್ಬೇಕು, ಹಂಗೆ ದಯವಿಟ್ಟು ಮುಂದಿರೋರು ಮುಂದೆ ಹೋಗ್ಬೇಕು. ಮಂಜುನಾಥ ಸ್ವಾಮಿ ಭಗವಾನ್ ಕಿ, ಮಂಜುನಾಥ ಸ್ವಾಮಿ ಭಗವಾನ್ ಕಿ. ಅಣ್ಣ ಮುಂದೆ ಹೋಗಿ. ಸನಾತನ ಹಿಂದೂ ಧರ್ಮಕ್ಕೆ. ಇವತ್ತಿನ ದಿವಸ
ಏನು ಕ್ಷೇತ್ರ ಧರ್ಮಸ್ಥಳದ ವಿಚಾರವಾಗಿ ಮತ್ತು ಪೂಜ್ಯ ವೀರೇಂದ್ರ ಹೆಗ್ಗಡೆಜಿಯವರ ಬಗ್ಗೆ ನಿರಂತರವಾಗಿ ಈ ರಾಜ್ಯದಲ್ಲಿ ಒಂದು ಷಡ್ಯಂತ್ರ ಏನು ನಡೀತಾ ಇದೆ.
ನೀವು ಈ ಕಡೆ ಬರ್ರಿ.
ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇದು ಮೊದಲನೇ ಘಟನೆ ಅಲ್ಲ. ರಾಜ್ಯದಲ್ಲಿ ಹಲವಾರು ಹಿಂದೂ ದೇವಸ್ಥಾನಗಳ ಒಡಿಬೇಕು, ಅಲ್ಲಿರುವಂತ ಭಕ್ತರಿಗೆ ಧಕ್ಕೆ ತರಬೇಕನ್ನೋ ವಿಚಾರಗಳನ್ನ ಈ ಸರ್ಕಾರ ಬಂದ ಮೇಲೆ ಪ್ರಾರಂಭವಾಗಿರುವಂಥದ್ದು. ಈ ರಾಜ್ಯದ ಹಿಂದೂಗಳ ಒಂದು ಮನಸ್ಸಿಗೆ ನೋವನ್ನು ಮಾಡುವಂಥದ್ದು ಈ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಿರುವಂಥದ್ದು. ಶ್ರೀ ಧರ್ಮಸ್ಥಳ ಮಂಜುನಾಥನ ಶಕ್ತಿ ಏನಂತ ನಿಮಗೆಲ್ಲರಿಗೂ ಗೊತ್ತಿದೆ. ಇಲ್ಲೇ ನಾವು ಬನ್ನಿಕೊಪ್ಪಕ್ಕೆ, ನಮ್ಮ ತಾಲೂಕಿನ ಬನ್ನಿಕೊಪ್ಪಕ್ಕೆ ಹೋಗಿ ನಮ್ಮ ಭಕ್ತರು ಏನ್ ಮಾಡ್ತಾರೆ ಅಂತೇಳಿ ತಮಗೆಲ್ಲ ಗೊತ್ತಿದೆ. ಇವತ್ತು ಶ್ರೀ ಕ್ಷೇತ್ರ ಮಂಜುನಾಥಕ್ಕೆ ಹೋಗಕ್ಕಾಗಿಲ್ಲ ಅಂದ್ರೆ ಆ ದೇವರು ಈ ಬನ್ನಿಕೊಪ್ಪದಲ್ಲಿರುವ ಮಂಜು.